ಎಲ್ಲ ಸಾಮಾನುಗಳೆಲ್ಲ ಬಂದ್ವೆ ನಮ್ಮಯ್ಯ? ಹ್ಞೂ ಬಂದ್ವಕ್ಕ. ಹಾ ಎಲ್ಲ ಬಂದವೆ. ಹಾಸಿಗೆ ಎಲ್ಲ ತಂದವ್ರೆ, ಎಲ್ಲ ರೂಮಾಗ ಇಕ್ಸಿದೀನಿ. ಇವಾಗ ನಾವೇನ್ ಮಾಡೋದೈತೆ ಹೇಳ್ರಿ? ಎಲ್ಲ ರೆಡಿ ಮಾಡ್ರಿ ಅಂತ ಹೇಳ್ಬಿಟ್ಟು ಸರಿತಾ ಮತ್ತೆ ಮೀನಾಕ್ಷಿ ಹೇಳಿದೀನಿ. ಇನ್ನೇನ್ ಮಾಡೋದೈತೆ, ಇನ್ನ ಏನ್ ಮಾಡೋದೈತೆ ಅಂತ ಕೇಳ್ತಾ ಇದೆಯಲ್ಲಮ್ಮಯ್ಯ. ಅದೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಗಂಡು ಹೆಣ್ಣನ್ನ ಕೂರ್ಸಿ ಊಟ ಪಟ ಎಲ್ಲ ಮಾಡ್ಬೇಕೇನೋ ಮಾಡ್ಸಿ, ಅವಳಿಗೆ ನಿಂಗಿಗೆ ಏನೇನ್ ಹೇಳ್ಬೇಕು ಎಲ್ಲ ಹೇಳ್ಬೇಕು. ನಿಂಗಿಗೆ ನಾನೇನ್ ಹೇಳಿ? ಏನಾನ ಹೇಳೋದಿದ್ರೆ ನೀವೇ ಹೇಳ್ಬಿಡ್ರಿ. ಹ್ಮ್ ನಾನ್ ಹೇಳ್ತೀನಿ ಬಿಡು. ಇನ್ನ ಏನಿಲ್ಲ ಬಿಡು, ಇನ್ನ ಅಷ್ಟೇ. ಸರಿತಾ ಸರಿತಾ. ಹಾ ಅತ್ತೆ ಕರೆದ್ರಾ? ಅಲ್ಲ ಎಲ್ಲ ಮುಗೀತೇನಮ್ಮಯ್ಯ? ನೀವು ಕೊನೆ ಕೊನೆ ಎಲ್ಲ ರೆಡಿ ಮಾಡೋದೆಲ್ಲ ಮುಗೀತಾ? ಹ್ಞೂ ಆಗೋಯ್ತು ಹೇಳ್ರಿ. ಆಗೋಗ್ತಾ ಬಂತು, ಇನ್ನೊಂದ್ ಚೂರೈತೆ, ಇನ್ನೊಂದು 10-15 ನಿಮಿಷ ರೂಮ್ ಬಿಟ್ಟು ಕೊಟ್ಬಿಡ್ತೀವಿ. ಹಂಗೆ ಆ ಹಣ್ಣು ಎಲ್ಲ ನೀಟಾಗಿ ಎಲ್ಲ ಜೋಡಿಸ್ರಮ್ಮಯ್ಯ. ಅದೆಲ್ಲ ಕವರ್ ಆಗವೆ ನೋಡಲ್ಲಿ. ಅಡಿಗೆ ಮನೆಗೆ ಇಕ್ ಬಂದಿದ್ದೀನಿ. ಹಣ್ಣುಗಳು, ಸ್ವೀಟುಗಳು, ಮತ್ತೆ ಬೇರೆ ಬೇರೆ ತಿಂಡಿಗಳೆಲ್ಲ ಅವೇ ತೆಗ್ದಿಟ್ಟಿದ್ದೀನಿ. ಎಲ್ಲ ತಟ್ಟೆಗಳಾಗಿ ಇಕ್ಕಿ ನೀಟಾಗಿ ಜೋಡಿಸ್ರಮ್ಮಯ್ಯ. ಎಲ್ಲ ಜೋಡಿಸ್ತಾ ಇದೀವತ್ತೆ, ಎಲ್ಲ ತಗೊಂಡೋಗಿದೀವಿ ನಾವು. ತಗೊಂಡೋಗಿ ಎಲ್ಲ ಜೋಡಿಸ್ತಾ ಇದೀನಿ. ನೀನ್ ಅದನ್ನೇ ಹೇಳಿದ್ ನಾನು ಇನ್ನೊಂದ್ 10 ನಿಮಿಷ ಅಂತ. ನಿಸರ್ಗನ್ ಕರ್ಕೊಂಡೋಗಂಗ್ ರೆಡಿ ಮಾಡ್ಬಿಟ್ರಮ್ಮಯ್ಯ. ಹುಡ್ಗಿ ಸ್ನಾನ ಗಿನ ಎಲ್ಲ ಆಯ್ತಾ, ಮುಗೀತಾ? ಹ್ಞೂ ಎಲ್ಲ ಸ್ನಾನ ಎಲ್ಲ ಆಯ್ತು. ಹುಡ್ಗ ಹುಡ್ಗಿ ಇಬ್ರದ್ದು ಆಗೈತೆ ಸ್ನಾನ. ಅವರು ಇನ್ನೊಂದ್ರು ಮಗ ಅವ್ರು ಹೇಳ್ರಿ, ಏನೋ ಮಾತಾಡ್ಕೊಂತಾರ ಅವ್ರಿಬ್ರು. ಅಯ್ಯ ಮಾತಾಡ್ಕೊಡೋದೆಲ್ಲ ಆಮೇಲೆ ಇರ್ತದೆ. ಫಸ್ಟ್ ಅವಳು ನಿಸರ್ಗನ್ ಕರಿ, ಕರ್ದು ಅವಳಗ್ ಸೀರೆ ಪಾರೆ ಉಡ್ಸಿ ರೆಡಿ ಮಾಡ್ರಿ ಅವಳನ್ನ. ಹ್ಞೂ ಸರಿ ಅತ್ತೆ ಆಯ್ತು.
ಸರೋಜ, ಇನ್ನೇನನ್ನ ಬೇಕಾಗಿದ್ರೆ ಹೇಳಮ್ಮ, ಹಂಗೆ ಒಂದೇ ಸಲ ತರಿಸ್ಬಿಡೋಣ.
ಇನ್ನೇನಿಲ್ಲ ಕಣ್ರಿ, ಎಲ್ಲ ಆಗೋಯ್ತು ಹೇಳ್ರಿ. ಬೀಗ್ರೆ ಮುಹೂರ್ತ ಕೇಳ್ಕೊಂಬರ್ಬೇಕಾಗಿತ್ತಲ್ಲ, ಕೇಳಿದ್ರ ಇಲ್ವಾ? ನಾನು ಹೇಳೋದ್ ಮರ್ತೆ ಹೋದೆ, ಅಯ್ಯೋ ನೆನಪೇ ಇಲ್ಲ ನನಗೆ.
ಇಲ್ಲ ಹೇಳ್ರಿ ಕಮಲಕ್ಕ, ಮೊದ್ಲೇ ಕೇಳಿಟ್ಕೊಂಡಿದ್ವಿ. ಮುಹೂರ್ತ ಟೈಮು 9:30ಗೆ ಅಂತ ಹೇಳವ್ರೆ. 9:30ಗೆ ಗಂಡು ಹೆಣ್ಣನ್ನ ಕೋಣೆ ಕಳಿಸ್ರಿ ಅಂತ ಹೇಳವ್ರೆ.
ಹ್ಞೂ ಸರಿನಪ್ಪ, ಸರಿ ಸರಿ.
ಎಲ್ಲ ರೆಡಿ ಆಯ್ತಾ? ಇನ್ನೇನ ಇದ್ರೆ ಹೇಳ್ರಿ. ನಾನೇನನ್ನ ಮಾಡೋಂಥದ್ದಿದ್ರೆ ಮಾಡ್ತೀನಿ, ಏನನ್ನ ತಂದ್ ಕೊಡ್ಬೇಕು ಅಂತ ಏನಾನ ಇದ್ರೆ ಹೇಳ್ರಿ, ತಗೊಂಬಂದ್ ಕೊಟ್ಟು ಹೋಗ್ತೀನಿ.
ಏನಿಲ್ಲ ಹೇಳ್ರಿ ಬೀಗ್ರೆ, ಹ್ಞೂ ಎಲ್ಲ ಮುಗೀತು.
ಮತ್ತೆ ಸಾಯಂಕಾಲಕ್ಕೆಲ್ಲ ಅಡ್ಗೆ ಎಲ್ಲ ರೆಡಿ ಆಗೈತೆ ನಮ್ಮ ಸರೋಜ?
ಹ್ಞೂ ರೀ, ಎಲ್ಲ ಅಡ್ಗೆ ಎಲ್ಲ ರೆಡಿ ಆಗೈತೆ. ಇವತ್ತು ಬೇಗನೆ ಅಡ್ಗೆ ಮಾಡಿ ಮುಗ್ಸಿದ್ವಿ. ಎಲ್ಲರೂ ಬೇಗ ಬೇಗ ಊಟಗಳು ಮಾಡ್ಕೊಳ್ರಿ. ನಾವೆಲ್ಲ ಅಲ್ಲಿ ಪಕ್ಕದ ಮನೆಯವರು ಇದಕ್ಕೆ ಹೋಗಿ ಅಲ್ಲೇ ಮಲ್ಕೊಳ್ಳೋಣ ಅಂತ ಅನ್ಕೊಂತಾ ಇದೀವಿ. ನೀವೇನ್ ಹೇಳ್ತೀರಾ?
ಹ್ಞೂ, ಇಲ್ಲಿ ಮಲ್ಕೊಂತಾರೆ ಹೇಳಮ್ಮ. ಯಾರ್ಯಾರು ಬೇಕು ಅವರೆಲ್ಲ ಇಲ್ಲಿ ಮಲ್ಕೊಂಡ್ಲಿ. ಈ ಜಾಗ ಸಾಕಾಗಿಲ್ಲ ಅಂತಂದ್ರೆ ನಾವೆಲ್ಲ ಹೋಗಿ ಅಲ್ಲಿ ಶೇಖರ್ ಅವ್ರ ಮನೆಗೆ ಮಲ್ಕೊಂತೀವಿ.
ಹ್ಞೂ ಹ್ಞೂ ಹಂಗೆ ಮಾಡ್ರಿ ಬೀಗ್ರೆ. ಎಲ್ಲ 7:30ಗೆಲ್ಲ ಊಟ ಮಾಡ್ಕೊಂಬಿಡೋಣ. 8:30 ಅಷ್ಟೊತ್ತಿಗೆಲ್ಲ ಮುತ್ತೈದೆಯರ್ನ ಕರ್ಸಿ ಅಷ್ಟ ಕುಂಕುಮ ಎಲ್ಲ ಕೊಟ್ಟು ಅವ್ರ ಕೈಯಲ್ಲಿ ಪೂಜೆ ಮಾಡಿಸಿ ಇನ್ನ ಶಾಸ್ತ್ರ ಮುಂದುವರ್ಸ್ತೆ. ಅಷ್ಟೇ, ಇನ್ನೇನೈತೆ. ಆಯ್ತೇನ್ರಮ್ಮಯ್ಯ, ಏನ್ ನಿಮ್ದು ಟೈಮ್ ಆಗ್ತದ ಮತ್ತೆ, ಆಗ್ಲೇ 8 ಗಂಟೆ ಆಗ್ತಾ ಬಂತು.
ಇನ್ನ ಟೈಮ್ ಐತಲ್ಲಕ್ಕ. ಅಯ್ಯ, ಪೂಜೆ ಶಾಸ್ತ್ರ ಪಾಸ್ತ್ರ ಇನ್ನ ಮುತ್ತೈದೆಯರ್ನ ಕರೆಸ್ಬೇಕು. ಅವೆಲ್ಲ ಟೈಮ್ ಆಗ್ತದೆ ಮಯ್ಯ. ಟೈಮ್ ಇಲ್ಲ ಅಂತಂದ್ರೆ ನೀವೇನ್ ಲೇಟ್ ಮಾಡ್ತೀರಮ್ಮಯ್ಯ. ಆಗೋಯ್ತು ಹೇಳ್ರತ್ತೆ, ಇನ್ನೇನೈತೆ? ಇನ್ನೇನಿಲ್ಲ, ಎಲ್ಲ ಮುಗೀತು. ನೀವ್ ಒಂದ್ಸಲ ಹೋಗಿ ನೋಡ್ಕೊಂಡ್ ಬರೋಗ್ರಿ ಎಷ್ಟ್ ನೀಟಾಗಿ ರೆಡಿ ಮಾಡಿದೀವಿ ಅಂತ. ಇನ್ ನಾನೇನೇನ್ ನೋಡೋದೈತೆ ಹೇಳಮ್ಮಯ್ಯ. ನಾನೇನ್ ನೋಡೋದೇನ್ ಬೇಡ, ನೀವ್ ಮಾಡಿರ್ತೀರ ಬಿಡ್ರಿ, ಚೆನ್ನಾಗಿ ರೆಡಿ ಮಾಡಿರ್ತೀರ. ಹೋಗ್ ನಿಂಗೇನ್ ಕರ್ಕೊಂಬರ್ಲ ಅತ್ತೆ? ಹ್ಞೂ, ಗಂಡು ಹೆಣ್ಣು ಇಬ್ರನ್ನು ಕರ್ಕೊಂಬಂದು ಕೂರ್ಸ್ಬೇಕಮ್ಮಯ್ಯ. ಕೂರ್ಸಿ ಆಮೇಲೆ ಅವ್ರ ಕೈಲಿ ಪೂಜೆ ಮಾಡಿಸಿ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಡ್ಬೇಕು. ಅತ್ತೆ, ನಾವೆಲ್ಲ ಈ ಕಡೆ ಮಲ್ಗದ ಇಲ್ಲ ಅಂತಂದ್ರೆ ಮನೆಗೆ ಹೋಗೋದ ಅತ್ತೆ? ನೀವು ಮನೆಗೆ ಹೋಗಿ ಮಲ್ಕೊಳ್ರಮ್ಮಯ್ಯ. ನಾವ್ ಆ ಕಡೆ ರೂಮಿಗೆ ಹೋಗೋಣ, ನಾವ್ ಮಲ್ಕೊಂತೀವಿ. ಇನ್ನೇನೆಲ್ಲ ಆಯ್ತು, ಪೂಜೆ ಗೀಜೆ ಎಲ್ಲ ಆಯ್ತು, ತಾಂಬೂಲ ಕೊಟ್ಟಿದ್ದು ಆಯ್ತು, ಎಲ್ಲ ಮುಗೀತು. ಇನ್ನೇನಿಲ್ಲ ನಡ್ರಿ. ಅತ್ತೆ ನೋಡಿ, ನಿಸರ್ಗನ ರೆಡಿ ಮಾಡಿದೀನಿ. ಇನ್ನೇನಿದ್ರು ನೀವೇನ ಹೇಳೋದಿದ್ರೆ ಹೇಳ್ಬಿಡಿ, ಇನ್ನೇನ್ ನಾವ್ ಹೋಗ್ತೀವಿ. ಎಲ್ಗ್ ಹೋಗ್ತೀಯ ಅಕ್ಕ? ನೀನು ಇಲ್ಲೇ ಇರು, ನೀನ್ ಎಲ್ಗ್ ಹೋಗ್ತೀಯಾ? <laughs> ಇನ್ನೇನಮ್ಮ, ನಾವೆಲ್ಲಿರಕ್ಕಾಗುತ್ತೆ ಇಲ್ಲಿ? ಅಲ್ಲ, ನೀವ್ ಯಾಕೆ ನಗ್ತಾ ಇದ್ದೀರಾ? ಅಲ್ಲ, ನೀವೆಲ್ಲ ಇಲ್ಲಿರಲ್ವಾ? ನಾನೊಬ್ಳೇ ಇರ್ಬೇಕಾ ಇವಾಗ ಇಲ್ಲಿ? <laughs> ಅಯ್ಯೋ, ನೀನೊಬ್ಳೇ ಎಲ್ಲಿರ್ತೀಯಮ್ಮ? ನಿಮ್ ಯಜಮಾನ್ರು ಇರ್ತಾರೆ ಹೇಳು ನಿನ್ ಜೊತೆ, ನೀನ್ ಯಾಕೆ ಟೆನ್ಷನ್ ಮಾಡ್ಕೋತೀಯ? ಯಜಮಾನ್ರು ಇರ್ತಾರೆ ಸರಿ, ನೀವೆಲ್ಲ ಎಲ್ಲಿ ಹೋಗ್ತೀರಾ? ನೀವೇನಕ್ಕೆ ಹೋಗ್ತೀರಾ? ನಾವೆಲ್ಲೂ ಹೋಗಲ್ಲ, ಇದೇ ಮನೇಲೆ ಮಲ್ಕೊಂತೀವಿ. ನೋಡು, ಅತ್ತೆ ಏನೋ ಮಾತಾಡ್ಬೇಕು ನಿನ್ನ ಹತ್ರ, ಕೇಳು. ಅತ್ತೆ ಹೇಳಿದ್ದನ್ನೆಲ್ಲ ಸ್ವಲ್ಪ ನೀಟಾಗಿ ಕೇಳಿಸ್ಕೊ. ಅಮ್ಮ ಇದ್ದೀರಾ? ನೀವೆಲ್ಲ ಹೋಗ್ರಿ, ನಿಮ್ ನಿಮ್ ಕೆಲ್ಸ ನೋಡ್ಕೊಳ್ರಿ. ಬರ್ತೀನಿ ನಾನೊಂದ್ 5 ನಿಮಿಷ. ಹ್ಞೂ ಸರಿನಕ್ಕ. ಸರಿ ಕಮಲಕ್ಕ, ಆಯ್ತು. ಬಾಮಯ್ಯ, ಸರಿತಾ. ಮೀನಾಕ್ಷಿ ಬರಮ್ಮಯ್ಯ, ನಾವು ಹೋಗೋಣ. ಅಮ್ಮಯ್ಯ, ಅವ್ರು ಅವ್ರ ಕಡೆಯವ್ರು ಬಂದಿದ್ರಲ್ಲೇ, ಅವ್ರ ಅತ್ತೆನೋ ಯಾರೋ ಬಂದಿದ್ರಂತಲ್ಲೇ, ಅವ್ರೊಂಚೂರು ವಿಚಾರಿಸ್ಕೊಳ್ರಿ ಅಮ್ಮಯ್ಯ. ತಿರ್ಗಾ ಆಮೇಲೆ ನೋಡು, ನಾವು ಈ ಅಡಾಬಿಡಿಯಾಗೆ ಮತ್ತೆ ಅವ್ರನ್ನ ವಿಚಾರಿಸ್ಕೊಳೋದ್ ಮರ್ತೋಗ್ತೀವಿ. ಅವ ಅಕ್ಕಯ್ಯನ ಹೆಸರು ಏನೋ ಹೇಳ್ತು, ನಾನ್ ಮರ್ತೋದೆ. ಏ ಪದ್ಮ ಅಂತೆ. ಅವ್ರ ಹೆಸರು ಪದ್ಮಮ್ಮ ಅಂತೆ. ಅವ್ರ ಅತ್ತೆ ಆಗ್ಬೇಕಂತೆ, ಸೋದರತ್ತೆ. ಓ ಪದ್ಮಮ್ಮನೇ. ಹ್ಞೂ ಸರಿ ಬಿಡು, ಅವ್ರನ್ನ ಒಂಚೂರು ವಿಚಾರಿಸ್ಕೊಳ್ರಮ್ಮಯ್ಯ. ಊಟ ಪಟ ಏನೋ ನೋಡ್ರಿ. ಅವ್ರು ತಂದಿರೋ ತಾಂಬೂಲ ಎಲ್ಲ ಜೋಡ್ಸಿದ್ರ ತಾನೇ ಇಲ್ಲೇ? ಹೂನತ್ತೆ, ಗಂಡಿನ ಕಡೆಯವ್ರು ಕೊಟ್ಟಿರೋ ತಾಂಬೂಲ ಎಲ್ಲ ಒಳಗೆ ಜೋಡ್ಸಿದೀವಿ. ಅವ್ರು ಏನೋ ಹಣ್ಣು ಸ್ವೀಟ್ ಎಲ್ಲ ತಂದಿದ್ರು, ಅದನ್ನು ಜೋಡಿಸ್ಬಿಟ್ಟಿದೀವಿ ಹೇಳಿ. ನಿಸರ್ಗ, ನಾನು ಹೇಳೋದೆಲ್ಲ ಗಮನ ಇಟ್ಟು ಕೇಳಿಸ್ಕೊ ಆಯ್ತಾ? ಗೊತ್ತಾಯ್ತೇನಮ್ಮಯ್ಯ? ನಾನು ಹೇಳಿದೆಲ್ಲ ಅರ್ಥ ಆಯ್ತಾ? ಹುಷಾರು. ಹೋಗು ಒಳಗಡೆ, ನಿಮ್ಮ ಯಜಮಾನ್ರು ಕೂತವ್ರೆ. ಹೋಗು ನೀನ್ ಇವಾಗ ಒಳಗ್ ಹೋಗು. ಬೆಳಗ್ಗೆ ನಾವು ಬಾಗಿಲು ತಟ್ಟೋವರ್ಗು ಬಾಗಿಲು ತೆಗಿಬೇಡ್ರಿ ಆಯ್ತಾ? ಬೆಳಗ್ಗೆ ಎದ್ದಿದ ತಕ್ಷಣ ಏನೇನ್ ಮಾಡ್ಬೇಕು ಅಂತ ಹೇಳಿದ್ದೀನಲ್ಲ. ಹುಷಾರು. ಸರಿ ಅತ್ತೆ, ಆಯ್ತು, ಅರ್ಥ ಆಯ್ತು.
ಇಷ್ಟು ದಿನ ಏನೇನ್ ಹೇಳ್ಬೇಕು ಅನ್ಕೊಂಡಿದ್ನೋ ಅದೆಲ್ಲ ಹೇಳ್ಬಿಡ್ಬೇಕು ಇವತ್ತು ನಿಸರ್ಗಂಗೆ. ಕೂತ್ಕೊಂಡೆಲ್ಲ ನೀಟಾಗಿ ಮಾತಾಡ್ಬೇಕು. ಎಲ್ಲ ನನ್ನಿಷ್ಟದಂತೆ ಆಗೋಯ್ತು. ನಾನೇನೋ ಇಷ್ಟಪಟ್ಟೆ, ಇದೇ ಹುಡುಗಿ ಬೇಕು, ನಾನು ಇವಳನ್ನೇ ಮದುವೆ ಆಗ್ತೀನಿ ಅಂತ. ಆದ್ರೆ ನಾನು ಯಾಕೋ ಇವಾಗ ಹಂಗ ಅನ್ನಿಸ್ತಾ ಐತೆ, ನಿಸರ್ಗನ ಒಪಿನಿಯನ್ನು ಜಾಸ್ತಿ ನಾವು ತಲೆ ಕೇಳಿಸ್ಕೊಂಡ್ಲಿಲ್ವಾ ಹೆಂಗೆ? ಅವಳು ಇಷ್ಟ ಇದ್ರೇನಲ್ವಾ ಮದುವೆ ಆಗ್ತಾಳೆ. ಅಂತೂ ಇಂತೂ ಇಷ್ಟಪಟ್ಟಿರೋ ಹುಡುಗಿನ ಮದುವೆ ಆಗೋದಕ್ಕೂ ಪುಣ್ಯ ಬೇಕು.
ಮೊದಲನೇ ಸರಿ ಇವತ್ತು ಸಿದ್ಧಾರ್ಥ ಅವ್ರ ಹತ್ರ ಮಾತಾಡೋದೈತೆ. ಎಲ್ಲ ಮಾತಾಡ್ಬೇಕು. ಆದ್ರೂ ಭಯ ಆಗ್ತೈತೆ ಯಾಕೋ ಒಂಥರ. ಯಾಕೆ ಹಿಂಗ್ ಭಯ ಆಗ್ತೈತೆ ನನ್ಗೆ? ಏನೇ ಆಗ್ಲಿ ಮನ್ಸಲ್ಲಿರೋದೆಲ್ಲ ಹೇಳ್ಕೊಂಡ್ಬಿಡ್ಬೇಕು.
ಬಾ ನಿಸರ್ಗ, ಬಾ ಕೂತ್ಕೋ ಬಾ.
ನೀವು ಮೊದ್ಲೇ ಇಲ್ಲಿದ್ರ? ನಾನ್ ಅನ್ಕೊಂಡೆ ನಾನೇ ಫಸ್ಟ್ ಬರೋದಿಲ್ಲಿಗೆ ಅಂತ.
ಹೌದಾ? ಹಾಗೇನಿಲ್ಲ. ಮತ್ತೆ?
ಮತ್ತೆ ನೀವೇ ಹೇಳಿ, ನಾನೇನ್ ಹೇಳಿ?
ನಿನ್ನೆ ಮೊನ್ನೆ ಎಲ್ಲ ಮದ್ವೆಗೆ ಓಡಾಡಿ ತುಂಬಾ ಆಯಾಸ ಆಗಿರ್ಬೇಕಲ್ವಾ?
ಹೌದು.
ಮದ್ವೆ ಗಡಿ ಬಿಡಿಯಲ್ಲಿ ಬ್ಯುಸಿಯಲ್ಲಿ ನಿನ್ನ ಹತ್ರ ಜಾಸ್ತಿ ಮಾತಾಡಕ್ಕೆ ಆಗಿಲ್ಲ ನಿಸರ್ಗ. ಬಾ, ಇವತ್ತು ಮಾತಾಡೋಣ ಕುತ್ಕೊಂಡು.
ಹಾ ಹಾ, ಮಾತಾಡೋಣ.
ಯಾಕೆ, ಏನಾಯ್ತು? ವಾಯ್ಸ್ ತುಂಬಾ ಡಲ್ ಆಗಿದೆ.
ಇಲ್ಲಪ್ಪ, ಆ ಥರ ಏನಿಲ್ಲ. ವಾಯ್ಸ್ ಡಲ್ ಏನಿಲ್ಲ ಹೇಳಿ.
ಅಂತೂ ಇಂತೂ ನಿನ್ನ ಮದ್ವೆ ಆಗೋ ಕನ್ಸು ಈಡೇರ್ಬಿಡ್ತು. ಹೌದು, ಬರೀ ನನ್ ಕನ್ಸು, ನನ್ನ ಮದುವೆ, ನನ್ನ ನಿಸರ್ಗ ಅಂತ ಹೇಳ್ತಾನೆ ಇದ್ದೀನಿ. ನೀನ್ ಯಾಕೆ ಯಾವ್ದ್ರಲ್ಲೂ ನಿನ್ ಒಪಿನಿಯನ್ ಹೇಳ್ಕೊಂಡಿಲ್ಲ? ಹೇಳು, ಇವತ್ತಾದ್ರೂ ನಿನ್ ಮನ್ಸು ಬಿಚ್ಚಿ ಮಾತಾಡು ನಿಸರ್ಗ.
ನನಗೆ ನಿಮ್ಮನ್ ಮದ್ವೆ ಆಗ್ತೀನಿ ಅಂತ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ರೀ ನಾನು. ಎಲ್ಲ ಹಂಗಂಗೆ ಆಗೋಯ್ತು. ನೀವು ನನ್ನ ಇಷ್ಟಪಟ್ಟಿರೋ ವಿಷಯ ನಾನ್ ಅನ್ಕೊಂಡಿದ್ದೆ ಏನೋ ಸುಮ್ನೆ ಇದೇ ತರ ಹುಡುಗಾಟ ಜಾಸ್ತಿ ನೀವು ಅಂತ. ಆದ್ರೆ ನೀವು ಇದನ್ನ ಇಷ್ಟು ಸೀರಿಯಸ್ ಆಗಿ ತಗೋತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನಗೂ ಹೇಳೋದಕ್ಕೇನು ಮಾತು ಬರ್ತಾ ಇಲ್ಲ ರೀ.
ಹೇ, ನೀನೇನು ಈ ತರ ಫಾರ್ಮಾಲಿಟೀಸ್ ಯೂಸ್ ಮಾಡ್ತಾ ಇದೀಯಾ? ಪರವಾಗಿಲ್ಲ, ನನ್ನ ಸಿದ್ಧಾರ್ಥ ಅಂತಾನೆ ಕರಿ.
ನಿಮ್ಮನ್ನ ಹೆಸರಿಕ್ಕಿ ಕರೆಯೋದು ನಿಮ್ಗೆ ಇಷ್ಟ ಆಗುತ್ತಾ?
ಹಾ, ಮತ್ತೆ ಇಷ್ಟ ಆಗದೆ ಇನ್ನೇನು? ಬಾ, ಎಷ್ಟೊತ್ತು ಅಂತ ನಿಂತ್ಕೋತೀಯ? ಬಾ, ಕುತ್ಕೋ ಬಾ, ಕುತ್ಕೊಂಡು ಮಾತಾಡೋಣ ಬಾ. ನಿನ್ನ ನಂಬ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ ನಿಸರ್ಗ, ಮೊದ್ಲಿಂದ ನಿನ್ನಂದ್ರೆ ನನಗೆ ತುಂಬಾ ಇಷ್ಟ. ಸ್ಕೂಲ್ ಡೇಸ್ ಇಂದ ನಿನ್ನ ಇಷ್ಟಪಟ್ಟಿದ್ದೀನಿ, ಆದ್ರೆ ನಿನ್ನ ಹತ್ರ ಹೇಳ್ಕೊಳಕ್ಕಾಗಿಲ್ಲ ಅಷ್ಟೇ.
ನನಗಾ ಥರ ಯಾವತ್ತೂ ಅನ್ಸೇ ಇಲ್ಲ ರೀ. ನೀವು ನನ್ನ ಸ್ಕೂಲ್ ಡೇಸ್ ಇಂದ ಇಷ್ಟಪಟ್ಟಿದ್ದೀನಿ ಅಂತ ಹೇಳ್ತೀರಾ, ಮತ್ತೆ ಆ ಥರ ಯಾವತ್ತೂ ನನ್ನ ಮುಂದೆ ನಡ್ಕೊಂಡೇ ಇಲ್ಲ, ಇಲ್ಲ ಯಾವತ್ತೂ ಹೇಳು ಇಲ್ಲ. ಅದು ರೀಸೆಂಟ್ ಆಗಿ ಹೇಳಿದ್ರಿ ಇಲ್ಲ ಅಂತಲ್ಲ, ಆದ್ರೆ ಮೊದ್ಲೆಲ್ಲ ಹೇಳಿಲ್ವಲ್ಲ. ನೀವು ಕಾಲೇಜ್ಗೆ ಹೋಗ್ತಿದ್ರಿ, ಬರ್ತಿದ್ರಿ, ನೋಡ್ತಿದ್ರಿ, ಆದ್ರೆ ನನಗೆ ಆ ತರ ಭಾವನೆ ಏನ್ ಕಾಣಿಸ್ಲಿಲ್ಲ.
I love you ಕಣೆ. ಕಡೆಗೂ ನಿನ್ನ ಪಡ್ಕೊಂಡೆ ಅನ್ನೋ ಖುಷಿ ನನಗೆ ನಿಜವಾಗ್ಲೂ. ನಾನು ಏನ್ ಹೇಳೋದಕ್ಕೆ, ನಿಜವಾಗ್ಲೂ ಇದು ಕನ್ಸು ನನ್ಸು ಅನ್ನಿಸ್ತಾ ಐತಿ Nisarga. I love you so much.
ಹೌದಾ?
ಇದಕ್ಕೆ ನೀನ್ ರೆಸ್ಪಾನ್ಸ್ ಏನ್ ಹೇಳಲ್ವಾ?
ರೆಸ್ಪಾನ್ಸ್ ಏನ್ ಹೇಳಿ ನಿಮ್ಗೆ ನಾನು?
ನೀನಂದ್ರೆ ನನಗೆ ತುಂಬಾ ಇಷ್ಟ, I love you ಅಂತ ನಾನು ಎಕ್ಸ್ಪ್ರೆಸ್ ಮಾಡಿದ್ದೀನಿ. ನೀನ್ ನನಗೆ ರಿಪ್ಲೈ ಮಾಡಿ ಏನು ಹೇಳೋದಿಲ್ವಾ ನಿಸರ್ಗ?
ಅಯ್ಯೋ, ನಾನು ಏನ್ ಹೇಳಿ ನಿಮ್ಗೆ? ನೀವಂದ್ರೂ ನನ್ಗೆ ಇಷ್ಟನೇ.
ಇಷ್ಟ ಬೇರೆ, ಪ್ರೀತಿ ಬೇರೆ, ಗೊತ್ತಾ ನಿನ್ಗೆ?
ಸದ್ಯಕ್ಕೆ ನಾನು ನಿಮ್ಮನ್ನ ಇಷ್ಟಪಡ್ತಿದ್ದೀನಿ ಅಷ್ಟೇ.
ಏನು, ಬರೀ ಇಷ್ಟ ಪಡ್ತಿದ್ಯಾ ಅಷ್ಟೇನಾ? ಅಂದ್ರೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ವಾ? ನೀನ್ ನನ್ನ ಇಷ್ಟಪಡ್ತಿದ್ಯಾ ಅಂತಂದ್ರೆ ಪ್ರೀತಿ ಮಾಡ್ತಿಲ್ವಾ ನಿನ್ನನ್ನ?
ಪ್ರೀತಿ ಅಂತಂದ್ರೆ ಇವಾಗ ನೀವು ಬಂದು ಕೇಳಿದ ತಕ್ಷಣ ನಾನು ಪ್ರೀತಿ ಮಾಡ್ಬೇಕಾ ನಿಮ್ಮನ್ನ?
ಸರಿ ನಮ್ಮ, ಆಯ್ತು. ನಿನ್ಗೇನು ಇವಾಗ ನನ್ನ ಮೇಲೆ ಪ್ರೀತಿ ಇಲ್ವಾ ನಿನ್ಗೆ?
ಪ್ರೀತಿ, ನೀವಂದ್ರೆ ಇಷ್ಟ ಕಣ್ರಿ ನನ್ಗೆ.
ನಿಸರ್ಗ, ಸೀರಿಯಸ್ ಆಗಿ ಕೇಳ್ತಾ ಇದೀನಿ, ಹೇಳು ಪ್ಲೀಸ್. ನಾನು ನಿನ್ನೆಯಿಂದ ಅನ್ಕೋತಾ ಇದೀನಿ ಗೊತ್ತಾ, ನಿನ್ನ ಹತ್ರ ಮನಸ್ಸು ಬಿಚ್ಚಿ ಮಾತಾಡ್ಬೇಕು ಅಂತ. ನೀನ್ ಮತ್ತೆ ಅದೇ ತರ ತುಂಬಾ ತುಂಟಿ ತರ ಮಾತಾಡ್ತಾ ಇದೀಯ. ಮೊದ್ಲಿನ ನಿಸರ್ಗನ್ ತರ ಮಾತಾಡ್ಬೇಡ ನೀನು.
ಅಲ್ಲ, ನೀವು ಇದ್ದಕ್ಕಿದ್ದಂಗೆ ಬದಲಾಗು, ನೀನ್ ಬೇರೆ ನಿಸರ್ಗನ್ ತರ ಮಾತಾಡು ಅಂದ್ರೆ ಆಗುತ್ತೇನ್ರಿ? ಆ ಪ್ರೀತಿ ಹುಟ್ಟೋದಕ್ಕೆ ಟೈಮ್ ತಗೊಳತ್ತಲ್ವಾ? ನೀವೇನೋ ಪ್ರೀತಿ ಮಾಡ್ತಾ ಇದೀರಾ, ಸರಿ ಆಯ್ತು. ನಾನ್ ನಿಮ್ಮನ್ನ ಇಷ್ಟ ಪಡ್ತಾ ಇದ್ದೀನಿ.
ಇಷ್ಟ ಪಡ್ತಾ ಇದೀಯಾ ಅಂತಂದ್ರೆ ಪ್ರೀತಿ ಮಾಡ್ತಾ ಇದೀಯ ಅಂತಾನೆ ತಾನೇ?
ಪ್ರೀತಿಗೂ ಇಷ್ಟಕ್ಕೂ ವ್ಯತ್ಯಾಸ ಇದೆ ಕಣ್ರಿ. ಪ್ರೀತಿನೇ ಬೇರೆ, ಇಷ್ಟನೇ ಬೇರೆ.
ಸರಿ ನಮ್ಮ, ಆಯ್ತು. ಇವಾಗ ಏನು ಚರ್ಚೆ ಮಾಡ್ತಾ ಇರ್ತೀಯಾ ಇಲ್ಲ?
ಇಲ್ಲ, ಏನು?
ಜಾಸ್ತಿ ಸತಾಯಿಸ್ಬೇಡ ಕಣೆ ನನ್ನ.
ಅಯ್ಯೋ, ನಾನೇನ್ ಸತಾಯಿಸ್ತಾ ಇದೀನ್ರಿ ನಿಮ್ಮನ್ನ?
ನೋಡ್ದ ನೋಡ್ದ, ನಿನ್ನೆ ಮೊನ್ನೆ ಎಲ್ಲ ಬಾಯೇ ಬಿಟ್ಟು ಮಾತಾಡ್ತಿರ್ಲಿಲ್ಲ ಹುಡುಗಿ, ಇವಾಗ ನನ್ನ ಎಷ್ಟು ಕಾಡಿಸ್ತಾ ಇದ್ದಾಳೆ ಅಂತ.
ಸರಿ ಆಯ್ತು, ನಿಮ್ಮನ್ನ ಕಾಡ್ಸಲ್ಲ ಬಿಡಿ. ಆಯ್ತು, ನನಗೆ ನಿದ್ದೆ ಬರ್ತಾ ಇದೆ, ಪ್ಲೀಸ್ ಮಲಗೋದಕ್ ಬಿಡಿ, ನಾನು ಹೋಗಿ ಮಲ್ಕೋತೀನಿ.
ಹಾ, ಏನ್ ಮಲ್ಕೋತೀಯ? ನಿನ್ ಪಾಡಿಗೆ ನೀನ್ ಮಲ್ಕೊಳೋದಕ್ಕೇನಾ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡ್ಸಿರೋದು ನಮ್ಗೆ?
ಸಿದ್ಧಾರ್ಥ್ ಪ್ಲೀಸ್, ಏನ್ ನನಗೆ ಇವೆಲ್ಲ ಏನೋ ಒಂಥರ ಭಯ ಆಗುತ್ತೆ ಸಿದ್ಧಾರ್ಥ್, ಪ್ಲೀಸ್ ಬಿಟ್ಬಿಡಿ ನನ್ನ, ಆರಾಮಾಗಿ ನಾನು ಮಲ್ಕೋತೀನಿ.
ಸರಿ ಆಯ್ತು, ಮಲಗಿವಂತೆ. ನಿನ್ಗೆ ಯಾವಾಗ ನನ್ ಮೇಲೆ ಇಷ್ಟ ಆಗುತ್ತೆ, ಯಾವಾಗ ನಿನ್ ಮೇಲೆ ಪ್ರೀತಿ ಆಗುತ್ತೆ, ಆವಾಗ್ಲೇ ನಾವಿಬ್ರು ಜೊತೆಲಿರೋಣ. ನಾನೇ ನಿನಗೆ ಫೋರ್ಸ್ ಮಾಡಲ್ಲ. ಮತ್ತೆ ಹೇಳು, ಇನ್ನೇನ್ ಸಮಾಚಾರ?
ಇನ್ನೇನಿದೆ ಸಮಾಚಾರ ಸಿದ್ಧಾರ್ಥ್? ನಂತೂ ಇತ್ತು ಮದ್ವೆ ಆಗೋಯ್ತು. ಏನೋ ಒಂಥರ ಮನ್ಸಲ್ಲಿ ಭಯ ಇತ್ತು, ಭಯ ಎಲ್ಲ ಇವಾಗ ಸ್ವಲ್ಪ ಕಡಿಮೆ ಆಗಿದೆ.
ನಿನ್ಗೆ ನಮ್ಮ ಮನೆ ನಮ್ಮ ಮನೆಯವರೆಲ್ಲ ಇಷ್ಟ ಆದ್ರ ನಿಸರ್ಗ? ಎಲ್ಲಾರು ಇಷ್ಟ ಆದ್ರ ನಿಜವಾಗ್ಲೂ ನಿನ್ಗೆ ನಮ್ಮ ಮನೆಯವರೆಲ್ಲ?
ನಿಮ್ಮನೆಯವರೆಲ್ಲ ಅಂದ್ರೆ ನಿಮ್ಮ ಮನೇಲಿ ಯಾರಿದ್ದಾರೆ? ಅತ್ತೆ ಒಬ್ರೇ ಅಲ್ವಾ? ಅತ್ತೆ ಮತ್ತೆ ತಾತ, ನೀವು ಅಷ್ಟೇ ತಾನೇ? ನಿಮ್ ಜೊತೆಗೆ ನಾನು ಒಬ್ಳು, ನಾಲ್ಕು ಜನ ಅಷ್ಟೇ ಅಲ್ವಾ ನಮ್ಮ ಮನೆಗಿರೋದು?
ಹೌದು, ನಾಲ್ಕೇ ಜನ. ಆದ್ರೆ ನಿನ್ಗೂ ಇಷ್ಟ ಆಗ್ಬೇಕಲ್ಲ ಎಲ್ಲಾನು.
ನಿಮ್ಮನೆ ವಾತಾವರಣ ಎಲ್ಲ ಇನ್ನ ಗೊತ್ತಿಲ್ಲ ಅಲ್ಲ ಸಿದ್ಧಾರ್ಥ್. ನೋಡೋಣ, ಹೆಂಗೂ ನಾನು ಅಲ್ಲಿಗೆ ಬರ್ತೀನಲ್ಲ, ಒಂದೆರಡು ದಿವಸ ನೋಡಿದ್ರೆ ಗೊತ್ತಾಗುತ್ತೆ ನನಗೆ.
ನಿನಗ್ ಜಾಸ್ತಿ ಸತಾಯಿಸೋ ತರ ಏನು ಇಲ್ಲ ಅಲ್ಲಿ. ನಮ್ಮಮ್ಮ ಏನು ಇದು ಗಯ್ಯಾಳಿ ಅಲ್ಲ, ನಮ್ಮಮ್ಮ ತುಂಬಾನೇ ಒಳ್ಳೆಯವರು, ತುಂಬಾ ಕಷ್ಟ ಬಿದ್ದು ಬಂದಿರೋರು, ಕಷ್ಟಪಟ್ಟು ನಮ್ಮನ್ನ ಸಾಕಿರೋರು. ನಿಸರ್ಗ, ನೀನ್ ಏನಾದ್ರು ಅನ್ಕೋ, ನಮ್ಮಮ್ಮನ್ ಮಾತ್ರ ಚೆನ್ನಾಗಿ ನೋಡ್ಕೊಳ್ಳೆ.
ಆಯ್ತು ಬಿಡಿ, ಗೊತ್ತಾಗುತ್ತಲ್ವಾ ಅವ್ರು ಮಾತಾಡ್ಸೋ ರೀತಿ, ಅವ್ರು ಯಾವ ತರ ನಮ್ ಜೊತೆ ಇರ್ತಾರೆ ಅಂತ ನೋಡ್ತಾನೆ ಇದೀನಲ್ಲ ನಾನು 3 ದಿವಸದಿಂದ. ಅದು ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಆಯ್ತು, ನನ್ನ ಬಗ್ಗೆ ನಿಮ್ಗೂ ಗೊತ್ತಲ್ವಾ ನಾನ್ ಯಾವ ತರ ಇರ್ತೀನಿ ಅಂತ.
ಗೊತ್ತು, ಆದ್ರೂ ಇದು ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊ ನೀನು. ಯಾಕಂದ್ರೆ ನಮ್ಮಮ್ಮ ತುಂಬಾ ಕಷ್ಟಪಟ್ಟಿದ್ದಾರೆ, ಮತ್ತೆ ಈ ತರನೂ ಆಗ್ಬಾರ್ದಲ್ವಾ? ಅಯ್ಯೋ ಮದ್ವೆ ಆಗೋಯ್ತು, ಅಮ್ಮನ್ನ ನೆಗ್ಲೆಕ್ಟ್ ಮಾಡ್ದ, ಇಲ್ಲ ಅಂತಂದ್ರೆ ಅತ್ತೆ ಸೊಸೆ ಜಗಳ, ಇವೆಲ್ಲ ಪ್ಲೀಸ್, ಇದೆಲ್ಲ ನಿನ್ ಕೈಯಲ್ಲೇ ಇದೆ ಕಣೆ.
ಎಲ್ಲ ನನ್ ಕೈಯಲ್ಲೇ ಇದೆ ಅಂತಂದ್ರೆ ನಾನು ಎಲ್ಲಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಸಿದ್ಧಾರ್ಥ್. ಆದ್ರೆ ಏನಾದ್ರೂ ಕೆಲವೊಂದ್ಸಲ ಸಂದರ್ಭ ಆತರ ಬಂದ್ರೆ ಏನ್ ಮಾಡಕ್ಕಾಗುತ್ತೆ?
ಆ ತರ ಸಂದರ್ಭ ಬರ್ದೇ ಇರೋ ತರ ನೀನೇ ಮ್ಯಾನೇಜ್ ಮಾಡ್ಬೇಕು ಕಣೆ. ಅಮ್ಮ ತುಂಬಾ ಒಳ್ಳೆಯವರು. ಮತ್ತೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ?
ಹೆಚ್ಚು ಕಡಿಮೆ ಆದ್ರೆ ನನ್ನಿಂದಾನೇ ಆಗುತ್ತೆ ಅಂತನಾ?
ಹೇ, ನಾನು ಹಾಗೆ ಹೇಳ್ತಾ ಇಲ್ಲ ಕಣೆ. ಹೆಚ್ಚು ಕಡಿಮೆ ಅಂತಂದ್ರೆ ಇವಾಗ ನೀನು ಇನ್ನು ಚಿಕ್ಕ ವಯಸ್ಸಲ್ಲಿ ಚಿಕ್ಕವಳಲ್ವಾ, ಅಮ್ಮ ದೊಡ್ಡವರು, ಅವ್ರೇನಾದ್ರೂ ಹೇಳಿದ್ರೆ ಒಂದ್ ಮಾತು ಬೈದ್ರೆ ಸ್ವಲ್ಪ ನೀನೇ ಅಡ್ಜಸ್ಟ್ ಮಾಡ್ಕೊಂತ ಹೇಳ್ತಾ ಇದೀನಿ ನಾನು. ನಿನ್ಗೆ ಅರ್ಥ ಆಗ್ತೈತಲ್ವಾ ನಾನು ಏನ್ ಹೇಳ್ತಾ ಇದೀನಿ ಅಂತ?
ಹ್ಞೂ ಸರಿ ಬಿಡ್ರಿ, ಆಯ್ತು. ನಾನು ಅಷ್ಟು ತಿಳ್ಕೊಂಡಿರೋ ಅಷ್ಟು ದಡ್ಡಿ ಏನಲ್ಲ ನಾನು, ನನ್ಗೂ ಎಲ್ಲ ಗೊತ್ತಾಗುತ್ತೆ.
ಸರಿ ಸರಿ ಆಯ್ತು. ಮತ್ತೆ ಏನಾದ್ರೂ ಹೇಳೋದಿದ್ರೆ ಹೇಳು, ಇಲ್ಲ ಅಂತಂದ್ರೆ ಬಾ ಹೋಗಿ ಮಲ್ಕೊಳೋಣ.
ಮಲ್ಕೊಳದ? ನಿಮ್ಮ ಹತ್ರ ಇನ್ನ ಏನೇನೋ ವಿಚಾರ ಹೇಳ್ಬೇಕು ಅನ್ಕೊಂಡೆ ನಾನು.
ಹೇಳು ಹೇಳು, ನಾನು ಅದಕ್ಕೆ ಕಾಯ್ತಾ ಇದ್ದೀನಿ. ನೀನ್ ಏನೇನ್ ಹೇಳ್ತೀಯ ಎಲ್ಲ ಕೇಳ್ತೀನಿ. ಆಮೇಲೆ ಇನ್ನ ಒಂದ್ ಷರತ್ತು ನಿನ್ಗೆ, ನೀನ್ ಮತ್ತೆ ಇವಾಗ ಮಕ್ಕಳು ಬೇಡ, ಸ್ವಲ್ಪ ದಿವಸ ಆಗ್ಲಿ, ಒಂದೆರಡು ವರ್ಷ ಆಗ್ಲಿ, 3 ವರ್ಷ ಆಗ್ಲಿ ಅಂತ ಪಾಸ್ ಮಾಡ್ಬೇಡ, ಟೈಮ್ ಪಾಸ್ ಮಾಡ್ಬೇಡ. ನನಗೆ ಮಕ್ಕಳು ಅಂದ್ರೆ ತುಂಬಾ ಇಷ್ಟ.
ಏ ಹೋಗಿ ಸಿದ್ಧಾರ್ಥ್, ಏನ್ ನನ್ಗೊಂಥರ ಮುಜುಗರ ಆಗುತ್ತೆ, ನೀವೇನ್ ಇಷ್ಟು ಓಪನ್ ಆಗಿ ಮಾತಾಡ್ತೀರಾ?
ಏ ಇಲ್ಲಿ ಯಾರಿದ್ದಾರೆ ನಾನು ನೀನು ಬಿಟ್ರೆ? ಹಾ, ಇವಾಗ ನಾನ್ ನಿನ್ಗೆ ಹೇಳ್ಬೇಕು, ನೀನ್ ನನ್ಗೆ ಹೇಳ್ಬೇಕು ಅಷ್ಟೇ ತಾನೆ. ಇಲ್ಲಿ ಯಾರಾದ್ರೂ ಕೇಳಿಸ್ಕೊಳೋರು ಇದ್ದಾರಾ?
ಯಾರು ಇಲ್ಲ ಅಂದ್ರು ನಿನ್ ಇಷ್ಟು ಡೈರೆಕ್ಟ್ ಆಗಿ ಯಾವ ತರ ಹೇಳ್ತೀಯಾ? ನನ್ಗೊಂಥರ ಅನ್ಸುತ್ತಪ್ಪ.
ಸರಿ ಆಯ್ತು, ಎಲ್ಲ ಬಿಟ್ಟಾಕ್ ಇವಾಗ. ಮಾತುಕತೆ ಎಲ್ಲ ನಿಲ್ಸು, ಬಾ ಹೋಗ್ ಮಲ್ಗೋಣ.
ಇವತ್ತಂತೂ ತುಂಬಾ ಟಯರ್ಡ್ ಆಗಿದೆ ಸಿದ್ಧಾರ್ಥ್, ಪ್ಲೀಸ್ ಇವತ್ತೊಂದ್ ದಿವ್ಸ ಆರಾಮಾಗಿ ನನ್ನ ಪಾಡಿಗೆ ನಾನು ಮಲ್ಕೊಂಡು ನಿದ್ದೆ ಮಾಡ್ಬೇಕು.
ಈ ಕಡೆ ತಿರುಗು ನೀನು, ನನ್ ಕಡೆ ತಿರುಗು, ಇಲ್ಲಿ ನೋಡು.
ಹ್ಮ್ ಹ್ಮ್
ತಿರುಗು ಚಿನ್ನ.
ಹೋಗ್ರಿ.
ಇವಾಗ ತಿರುಗ್ತೀಯ ಇಲ್ಲ? ನಾನು ಎದ್ದು ನಿನ್ ಮುಂದೆ ಬರ್ಲಾ?
ಮೌನ ಏನೋ ವಿರಹ, ನಿನ್ನ ಮಾತು ಬಹು ವಿರಳ, ನಿನ್ನ ನಗು ನೋಡಿದ ಕ್ಷಣವೇ ನನ್ನ ಮನವು ಕಳೆದು ಹೋಯ್ತು. ಈ ತಳಮಳ ಆದರೆ ಮನಸ್ಸಿನ ವ್ಯಥೆಯೇನು ಹೇಳು ನೀನು, ನೀನು ಹೇಳು.